ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ದೇಶವನ್ನೇ ಬೆಚ್ಚಿ ಬೀಳಿಸಿರೋ ಸಂಬಾಲ ಗಲಭೆಗೆ ಸಂಬಂಧಿಸಿದಂತೆ ವಿವಾದಿತ ಮಸೀದಿಯ ಮುಖ್ಯಸ್ಥನನ್ನು ಅರೆಸ್ಟ್ ಮಾಡಲಾಗಿದೆ. ಜಾಮಾ ಮಸೀದಿಯ ಗಲಭೆಗೆ ಸಂಬಂಧಪಟ್ಟಂತೆ ಮೂರು ಮಹಿಳೆಯರು ಸೇರಿ ಇಪ್ಪತ್ತೊಂದು ಆರೋಪಿಗಳನ್ನು ಬಂಧಿಸಲಾಗಿದೆ. ಎಲ್ಲರ ವಿರುದ್ಧ ನ್ಯಾಷನಲ್ ಸೆಕ್ಯುರಿಟಿ ಆಕ್ಟ್ನ ಅಡಿ ಕಠಿಣ ಕೇಸ್ಗಳನ್ನು ಹಾಕಲಾಗಿದೆ. ಜೊತೆಗೆ ಗಲಭೆಗೆ ಪ್ರಚೋದನೆಯನ್ನು ಕೊಟ್ಟ ಆರೋಪದಲ್ಲಿ ಸಮಾಜವಾದಿ ಪಾರ್ಟಿಯ ಎಂಪಿ ಜಿಯಾವುರ್ ರೆಹಮಾನ್ ಹಾಗೆಯೇ ಸ್ಥಳೀಯ ಶಾಸಕ ಇಕ್ಬಾಲ್ ಮೊಹಮ್ಮದ್ ಪುತ್ರ ಸೊಹೇಲ್ ವಿರುದ್ಧ ಕೂಡ ಕೇಸ್ ದಾಖಲಾಗಿದೆ. ಕೆಲ ಪೊಲೀಸರು ಕೂಡ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಈಗ ಪಡೀತಾ ಇದ್ದಾರೆ. ಹಾಗಾದರೆ ಈ ಒಂದು ಗಲಭೆಗೆ ಕಾರಣ ಏನು, ಆಗಿದ್ಯಾಕೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಗೆಳೆಯರೆ, ಉತ್ತರ ಪ್ರದೇಶದ ಸಂಬಾಲದ ಜಾಮಾ ಮಸೀದಿ ಐನೂರು ವರ್ಷಗಳ ಹಳೆಯದ್ದು ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಮಸೀದಿಯನ್ನ ಅಲ್ಲಿ ಬಾಬರ್ ಸಾವಿರದ ಐನೂರ ಹತ್ತೊಂಬತ್ತರಲ್ಲಿ ಹರಿಹರ ದೇವಸ್ಥಾನವನ್ನು ಒಡೆದು ಹಾಕಿ ಕಟ್ಟಿರೋದಾಗಿ ಬಾಬರೇ ದಾಖಲೆಯನ್ನು ಮಾಡಿದ್ದಾನೆ, ದಾಖಲಿಸಿದ್ದಾನೆ. ಈ ಸಂಬಾಲ ಅನ್ನೋ ಜಾಗ ಏನಿದೆ, ಈ ಜಾಗ ಯಾಕೆ ಅಷ್ಟೊಂದು ಪ್ರಮುಖ ಅಂತ ಅಂದರೆ, ಹಿಂದೂಗಳು ತಮ್ಮ ಆರಾಧಕ ಉದ್ಧಾರಕ ದೈವ ವಿಷ್ಣುವಿನ ಹತ್ತನೇ ಅವತಾರ ಕಲ್ಕಿ ಬರ್ತಾನೆ ಅಂತ ಹೇಳ್ತಿರೋ ಜಾಗ ಇದೇ ಅನ್ನಲಾಗ್ತಾ ಇದೆ. ಗೆಳೆಯರೆ, ಕಾಶಿ ಅಯೋಧ್ಯೆ ಬಳಿಕ ಸಂಬಾಲ ಕೂಡ ಮತಜಗಳಕ್ಕೆ ಕಾರಣ ಆಗಿದೆ. ಸಂಬಾಲದ ಶಾಹಿ ಜಾಮಾ ಮಸೀದಿ ಐನೂರು ವರ್ಷಗಳ ಹಿಂದೆ ಹರಿಹರ ದೇವಸ್ಥಾನ, ಅದನ್ನ ಬಾಬರ್ ಒಡೆದು ಅಲ್ಲಿ ಮಸೀದಿಯನ್ನ ಕಟ್ಟಲಾಗಿದೆ ಅಂತ ಸುಪ್ರೀಂ ಕೋರ್ಟ್ ವಕೀಲರಾದ ವಿಷ್ಣು ಶಂಕರ್ ಜೈನ್ ಪೆಟಿಷನ್ ಅನ್ನ ಹಾಕಿದ್ರು. ಆ ಮಸೀದಿಯ ಒಳಗೆ ನೋಡಿದ್ರೆ ಹಿಂದೂ ಕಲಾಕೃತಿಗಳು ಹಾಗೇ ಉಳಿದಿವೆ. ಅದನ್ನು ನೋಡಿರೋರಿಗೆ ಗೊತ್ತಾಗುತ್ತೆ. ಒಂದು ಭಾಗದಿಂದ ಏನಾದರೂ ನೋಡಿದ್ರೆ ಅದು ಹಿಂದೂ ದೇವಸ್ಥಾನದ ರೀತಿಯೇ ಇದೆ. ಇನ್ನು ಪೆಟಿಷನ್ ಅನ್ನು ಕೈಗೆತ್ತಿಕೊಂಡ ಕೋರ್ಟ್ ಸು ಸರ್ವೆಯನ್ನು ನಡೆಸೋಕೆ ಅನುಮತಿಯನ್ನು ಕೊಟ್ಟಿತ್ತು. ಅದು ವಿಡಿಯೋ ಸರ್ವೆ ಮಾಡೋದಕ್ಕೆ ಕೂಡ ಸೂಚಿಸಲಾಗಿತ್ತು. ಅದರಂತೆ ಅಧಿಕಾರಿಗಳು ಇಪ್ಪತ್ತ ನಾಲ್ಕನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಏಳು ಮೂವತ್ತರ ಸುಮಾರಿಗೆ ಸರ್ವೆ ನಡೀತಾ ಇತ್ತು ಅಲ್ಲಿ. ಅಷ್ಟರಲ್ಲಿ ನೂರಾರು ಜನರ ಗುಂಪು ಅಧಿಕಾರಿಗಳ ಮೇಲೆ ಏಕಾಏಕಿ ಕಲ್ಲು ತೂರಾಟವನ್ನು ನಡೆಸಿದ್ರು. ಅಲ್ಲಿದ್ದ ವಾಹನಗಳಿಗೆ ಬೆಂಕಿಯನ್ನು ಕೂಡ ಹಚ್ಚಿದ್ರು. ಬಹಳಷ್ಟು ಪೊಲೀಸರಿಗೆ ಗಾಯಗಳು ಕೂಡ ಆಯಿತು. ಆಸ್ಪತ್ರೆಗೆ ಅವರನ್ನ ಸೇರಿಸಲಾಗಿದೆ. ಮೊದಲೇ ಈ ರೀತಿ ಆಗುತ್ತೆ ಅಂತ ಹೇಳಿಬಿಟ್ಟು ಪೊಲೀಸರು ತಿಳ್ಕೊಂಡಿದ್ರು. ಹಾಗಾಗಿ ಬಹಳಷ್ಟು ದೊಡ್ಡದಾದ ರೀತಿಯಲ್ಲಿ ಭದ್ರತೆಯನ್ನು ಕೂಡ ಮಾಡಿಕೊಂಡಿದ್ರು. ಈ ಗಲಭೆ ಜೋರಾದ ವೇಳೆ ಪೊಲೀಸರು ರಬ್ಬರ್ ಗುಂಡನ್ನು ಬಳಸಿ ಶೂಟನ್ನು ಕೂಡ ಮಾಡಿದ್ರು. ಅಲ್ಲಿ ಗುಂಪನ್ನು ಕೂಡ ಚದುರಿಸಿದ್ರು. ಅದರಲ್ಲಿ ಇಬ್ಬರು ಸಾವನ್ನಪ್ಪಿದ್ರು ಅನ್ನೋದು ಭಾನುವಾರವೇ ನಡೆದಿದ್ದಂತಹ ಘಟನೆ ಗೆಳೆಯರೆ. ಆದರೆ ಈಗ ಸಂಬಾಲದ ಗಲಭೆಗೆ ಸಂಬಂಧಿಸಿದಂತೆ ಅಚ್ಚರಿಯ ಬೆಳವಣಿಗೆ ಆಗಿದೆ. ಅದೇನು ಅಂದರೆ, ಮಸೀದಿಯ ಮುಖ್ಯಸ್ಥ, ಜಾಮಾ ಮಸೀದಿ ಕಮಿಟಿ ಚೀಫ್ ಅನ್ನಿಸಿಕೊಂಡಿರ್ತಕ್ಕಂತಹ ಚೀಫ್ ಮೆಂಟಾಲಿಟಿ ಇರೋ ಜಫರ್ ಅಲಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಸರ್ವೆ ನಡೆಸೋಕೆ ಬಂದ ಸಮಯದಲ್ಲಿ ಈ ವ್ಯಕ್ತಿ ಗಲಭೆಗೆ ಕುಮ್ಮಕ್ಕನ್ನ ಕೊಟ್ಟಿದ್ದ ಆರೋಪದ ಮೇಲೆ ಈ ಮೂರ್ಖನನ್ನ ಬಂಧಿಸಿದ್ದಾರೆ. ಕೋರ್ಟ್ ಆದೇಶವನ್ನ ಮೊದಲೇ ಮಾತನಾಡಿ ಎಲ್ಲವನ್ನ ತಯಾರಿ ಮಾಡಿಕೊಂಡೇ ಹೋದ್ರೂ ಕೂಡ ಎಲ್ಲ ಮಾಹಿತಿಯನ್ನು ಕೊಟ್ಟು ಕಾನೂನು ಪಾಲನೆ ಮಾಡೋಕೆ ಹೋದರೂ ಕೂಡ ಈತ ಸಹಕರಿಸದೆ ಜನರನ್ನು ಸೇರಿಸಿ ಗಲಭೆಯನ್ನ ಮಾಡಿದ್ದಾನೆ, ಕುಮ್ಮಕ್ಕನ್ನು ಕೊಟ್ಟು ಅಂತ ಹೇಳಿಬಿಟ್ಟು ಬಂಧಿಸಿದ್ದಾರೆ. ಆರೋಪಿಯನ್ನ ಬಂಧಿಸಿ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಲಾಗಿದೆ. ಈ ಮೂಲಕ ಪ್ರಕರಣದಲ್ಲಿ ಮೂವರು ಮಹಿಳೆಯರು ಸೇರಿ ಇಪ್ಪತ್ತೊಂದು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಇವರೆಲ್ಲರ ವಿರುದ್ಧ ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ನಡಿ ಕಠಿಣ ಕೇಸುಗಳನ್ನು ಅಂತ ಹಾಕಲಾಗಿದೆ. ಇದರ ಜೊತೆಗೆ ಬೆತ್ತಲಾಗದೆ ಬೆತ್ತಲೆಯಾಗಿ ಓಡಾಡಿಕೊಂಡು ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಂತಹ ಸಮಾಜವಾದಿ ಪಕ್ಷದ ಎಂ ಪಿ ಜಿಯಾವುರ್ ರೆಹಮಾನ್, ಇನ್ನೊಬ್ಬ ಅಯೋಗ್ಯ ಶಾಸಕ ಪುತ್ರ ಇಕ್ಬಾಲ್ ಅವರ ಪುತ್ರ ಸೋಹೇಲ್ ವಿರುದ್ಧ ಕೂಡ ಕೇಸ್ ದಾಖಲಾಗಿದೆ. ಈ ಗಲಭೆಯಲ್ಲಿ ಮೃತಪಟ್ಟವರ ಸಂಖ್ಯೆ ನಾಲ್ಕಕ್ಕೆ ಏರಿದೆ. ಹಲವರು ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇದರಲ್ಲಿ ಅಧಿಕಾರಿಗಳು ಕೂಡ ಸೇರಿದ್ದಾರೆ ಕಣ್ರಿ. ಇದೇ ಅಲ್ವೇನ್ರಿ ವಿಪರ್ಯಾಸ ಅಂದ್ರೆ. ನಿನ್ನೆ ಸೋಮವಾರವೂ ಪರಿಸ್ಥಿತಿ ಇನ್ನೂ ತಿಳಿಯಾಗಿಲ್ಲ. ಆದ್ದರಿಂದ ಶಾಲಾ ಮತ್ತೆ ಕಾಲೇಜುಗಳಿಗೆ ರಜೆಯನ್ನು ನೀಡಿದ್ದಾರೆ. ಇಂಟರ್ನೆಟ್ ಅನ್ನು ಕೂಡ ಸ್ಥಗಿತವನ್ನಗೊಳಿಸಲಾಗಿದೆ. ಹೆಚ್ಚಿನ ಪೊಲೀಸರನ್ನ ಬಿಗಿ ಭದ್ರತೆಗಾಗಿ ನಿಯೋಜನೆಯನ್ನು ಮಾಡಲಾಗಿದೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರು ಈಗಾಗಲೇ ಗಸ್ತು ತಿರುಗೋಕೆ ಶುರು ಮಾಡಿದ್ದಾರೆ. ಈ ಗಲಭೆ ಸಮಯದಲ್ಲಿ ಮೂವತ್ತು ಪೊಲೀಸರು ಗಾಯಗೊಂಡಿದ್ದು ಪೊಲೀಸರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ ಅಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಅವರ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ. ಕಾಲದಲ್ಲಿ ಶಾಂತಿ ಕಾಪಾಡೋಕೆ ನವೆಂಬರ್ ಮೂವತ್ತರವರೆಗೆ ಹೊರಗಿನವರು ಯಾರು ಕೂಡ ಬಾರದಂತೆ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ಗೆಳೆಯರೆ, ಐನೂರು ವರ್ಷಗಳ ಹಳೆಯ ಜಾಮಾ ಮಸೀದಿಗೂ ಮುಂಚೆ ಹರಿಹರ ದೇವಸ್ಥಾನ ಇತ್ತು. ಬಾಬರ್ ಕಾಲದಲ್ಲಿ ಅಂದ್ರೆ ಸಾವಿರದ ಐನೂರ ಹತ್ತೊಂಬತ್ತರಲ್ಲಿ ಇದನ್ನು ಒಡೆದು ಮಸೀದಿಯನ್ನ ಕಟ್ಟಲಾಗಿದೆ ಅಂತ ವಿಷ್ಣು ಶಂಕರ್ ಜೈನ್ ಅನ್ನೋ ಸುಪ್ರೀಂ ಕೋರ್ಟ್ ವಕೀಲರು ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಇದನ್ನ ಪರಿಗಣಿಸಿ ಕೋರ್ಟ್ ಮಸೀದಿ ಸರ್ವೆಗೆ ಅನುಮತಿಯನ್ನ ಕೂಡ ಕೊಟ್ಟಿತ್ತು. ಆದರೆ ಮಸೀದಿ ಪರ ಗುಂಪು ಅಂತ ಹೇಳ್ಕೊಳ್ಳೋ ಒಂದಷ್ಟು ಜನ ಅಯೋಗ್ಯರು ಪೊಲೀಸರು ಮತ್ತೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರು. ಅದ್ರ ಜೊತೆಗೆ ಕಲ್ಲು ತೂರಾಟವನ್ನು ಕೂಡ ಮಾಡಿದ್ರು. ಆ ಸಮಯದಲ್ಲಿ ಅಧಿಕಾರಿಗಳನ್ನ ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಹೋಗುವಷ್ಟರ ಮಟ್ಟಿಗೆ ನಡೀತು ಅಂದ್ರೆ ಗಲಾಟೆ ಎಷ್ಟರ ಮಟ್ಟಿಗೆ ಇತ್ತು, ಹಾಗೆ ಪರಿಸ್ಥಿತಿ ಯಾವ ರೀತಿ ಬಿಗಡಾಯಿಸಿತ್ತು ಅಂತ ಒಂದು ಸಲ ಯೋಚನೆ ಮಾಡಿ. ಆದರೆ congress ಇದೆಯಲ್ಲ, ಇದು ಒಂಥರ ಹುಚ್ಚು ಕುದುರೆ ಇದ್ದ ಹಾಗೆ. ಶಾಂತಿಯನ್ನು ಕದಡೋಕೆ ಅಂತ ಯೋಗಿ ಸರ್ಕಾರ ಮತ್ತೆ ಆರ್ ಎಸ್ ಎಸ್ ಸೇರಿ ಈ ಒಂದು ಗಲಭೆಯನ್ನು ಮಾಡಿಸಿದೆಯಂತೆ ಅವರು ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ನೀವೇ ಅಂತ ಹೇಳ್ತಿದ್ದಾರೆ. ಈ ನಿಯತ್ತಿಲ್ಲದ congress ಬೊಗಳುತ್ತೆ ಅಂದರೆ ಯಾರೀ ತಲೆ ಕೆಡಿಸ್ಕೊಳ್ತಾರೆ? ಆದರೆ bjp ಅದಕ್ಕೆ ತಿರುಗೇಟನ್ನು ಕೊಟ್ಟು ಕುಮ್ಮಕ್ಕು ಕೊಟ್ಟಿರೋದು ನೀವು, ಈ ಒಂದು ಗಲಭೆ ಆಗಿರೋದು ಅದು ಯಾವುದೇ ಧರ್ಮ ಆಗಿರಲಿ ಕೋರ್ಟ್ ಆದೇಶವನ್ನು ಪಾಲಿಸಬೇಕು. ಮುಸ್ಲಿಮರಿಗೆ ಅಂತ ಪ್ರತ್ಯೇಕ ಕಾನೂನನ್ನ ಮಾಡೋಕೆ ಆಗಲ್ಲ, ಮಾಡಿಲ್ಲ, ಇದನ್ನ ಒಪ್ಪೋದು ಇಲ್ಲ ಅಂತ ಹೇಳಿ bjp ಹೇಳ್ತಾ ಇದೆ. ಈ ಕಕ್ಕಸು ತಿನ್ನೋ congress ಇದೆಯಲ್ಲ, ಈ ಈ ಪಕ್ಷವನ್ನ ಹಿಂಬಾಲಿಸೋರು ಯಾರಾದರೂ ಸರಿಯಾಗಿ ಸಂವಿಧಾನ ಓದಿದ್ದಾರಾ ಅನ್ನೋ ಅನುಮಾನ ಅನುಮಾನ ಬರ್ತಾ ಇದೆ. ಇವರು ಮಾತಾಡೋದು ನೋಡಿದ್ರೆ ಹಾಗೆ ಅನ್ಸುತ್ತೆ ಬಿಡಿ. ಇನ್ನು ಮಾತಾಡಿದ್ರೆ ಸಂವಿಧಾನ ಅನ್ನೋ ಕಾಂಗ್ರೆಸ್ಸಿಗರು ಇನ್ನು ಹೇಸಿಗೆ ತಿನ್ನೋ ಕೆಲಸ ಸತ್ರು ಬಿಡಲ್ಲ ಅನ್ಸುತ್ತೆ. ನನಗೆ ಒಂದು ಗೊತ್ತಾಗ್ತಾ ಇಲ್ಲ, ಕೋರ್ಟ್ ಆದೇಶವನ್ನು ಒಪ್ಪಲ್ಲ, ನಾವು ಗಲಭೆ ಮಾಡ್ತೀವಿ ಅಂದ್ರೆ ಇವರು ಭಾರತವನ್ನು ಏನು ಇವರ ಅಪ್ಪನ ಮನೆ ಆಸ್ತಿ ಅಂದ್ಕೊಂಡಿದ್ದಾರಾ?
ಇವರಿಗೇನಾದರೂ ಬೇರೆ ಕಾನೂನು ಮಾಡಿದ್ದಾರಾ? ಇಲ್ಲಿ ಯೋಗಿ ಆದಿತ್ಯನಾಥರ ಪವರ್ ಜಾಸ್ತಿ ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಇಂತಹ ಗಲಭೆ ಆಗ್ತಿರೋದು ನೋಡ್ತಿದ್ರೆ ಅನುಮಾನಗಳು ಹುಟ್ಕೊಳ್ತಾ ಇದೆ. ಈಗ bjp ನಾಯಕರು ಹೇಳಿರೋದ್ರಲ್ಲಿ ತಪ್ಪೇನಿದೆ? ಸಂವಿಧಾನ ಅನ್ನೋದು ಭಾರತದಲ್ಲಿ ಒಂದೇ ಇರೋದು, ಎಲ್ಲರಿಗೂ ನ್ಯಾಯಾಲಯದ ಆದೇಶ ಪಾಲಿಸಲೇಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ನಾಳೆ ಈ ಕಾಂಗ್ರೆಸ್ಸಿಗರು ದೇಶವನ್ನು ಹೇಗೆ ಆಳ್ತಾರೆ? ಈ ಕಾಂಗ್ರೆಸ್ಸಿಗರು ಅಲ್ಲೇನು ನೋಡಿದ್ದಾರೋ ಗೊತ್ತಿಲ್ಲ, ಕೇವಲ ಮುಸ್ಲಿಮರ ಓಲೈಕೆ ಮಾಡೋಕೆ ಬಾಯಿಗೆ ಬಂದ ಹಾಗೆ ಅನ್ನ ತಿಂದವರಾಗೆ ಮಾತಾಡ್ರಪ್ಪ ಅಂದ್ರೆ ಬೇರೇನೋ ತಿಂದವರ ತರ, ಅಂದ್ರೆ ಕಕ್ಕಸು ತಿಂದವರ ತರ ಮಾತಾಡ್ತಾನೆ ಇರ್ತಾರೆ. ಇವರ ಜನ್ಮಕ್ಕೆ ನಾಚಿಕೆ ಆಗ್ಬೇಕ್ರಿ. ಇತ್ತೀಚಿನ ದಿನಗಳಲ್ಲಿ congress ಇತ್ತೀಚಿನ ದಿನಗಳಲ್ಲಿ congress ಮತ್ತೆ ಅವರ ಕೂಟದಲ್ಲಿರೋ ಪಕ್ಷದ ಕೆಲವರು ಮಾತಾಡೋದು ನೋಡಿದ್ರೆ ನ್ಯಾಯಾಲಯದಲ್ಲಿ ಕಾಂಗ್ರೆಸ್ಸಿಗರ ಪರ ತೀರ್ಪು ಬಂದ್ರೆ ಸಂವಿಧಾನ ಉಳಿದಿದೆ ಅಂತ, ಅವರ ವಿರುದ್ಧ ಬಂದ್ರೆ ಸಂವಿಧಾನವನ್ನು bjp ಉಳಿಸೇ ಇಲ್ಲ ಅಂತ ಮಾತಾಡ್ತಾರೆ. ಇದೇ ಗಲಭೆ ಏನಾದರೂ ಹಿಂದೂಗಳು ಯಾರಾದರೂ ಮಾಡಿದ್ರೆ ಇಷ್ಟೊತ್ತಿಗೆ ಎಲ್ಲರೂ ಏನೇನಂತ ಮಾತಾಡ್ತಿದ್ರು ಒಂದು ಸಲ ಯೋಚನೆ ಮಾಡಿ. ಒಂದಷ್ಟು ಮಾಧ್ಯಮಗಳು ಈ ವಿಷಯವನ್ನೇ ಇನ್ನೂ ತೋರಿಸಿಲ್ಲ. ಅದರ ಜೊತೆಗೆ ಕೆಲವೊಂದು ಸೋಷಿಯಲ್ ಮೀಡಿಯಾದ ಚಾನಲ್ಗಳು ಕೂಡ ಇವೆ, ಅವರು ಕೂಡ ಅದೇನೆ. ಯಾಕಂದರೆ ಅವರೆಲ್ಲ ಸಂವಿಧಾನ ಉಳಿಸೋರು ಅಂದರೆ congress ಥರ ಕಾನೂನು ಪಾಲನೆ ಮಾಡ್ತಾರೆ, ಅದು ಕೂಡ congress ಥರ. ಸಂವಿಧಾನ ಕಾನೂನು ನಮಗೆಲ್ಲ ಗೊತ್ತಿದೆ. ಇನ್ನು ಇಲ್ಲಿ ನಿಮಗೆ ಗೊತ್ತಿಲ್ಲದ ವಿಷಯವನ್ನು ಸ್ವಲ್ಪ ಹೇಳ್ತೀನಿ. ಕುರಾನ್ ಇಸ್ಲಾಂನ ಪವಿತ್ರ ಗ್ರಂಥ, ಅದರಲ್ಲಿ ಎಲ್ರಿ ಇದೆ ದೇವಸ್ಥಾನದ ಜಾಗದಲ್ಲಿ ನಮಾಜ್ ಮಾಡಬಹುದು ಅಂತ. ಕುರಾನ್ ಹೇಳುತ್ತೆ, ನೀನು ಇರೋ ಭೂಮಿಗೆ ಮೊದಲು ಋಣಿಯಾಗಿರು ಅಂತ. ಭಾರತದಲ್ಲಿ ಎಷ್ಟು ಜನ ಮುಸ್ಲಿಮರು ಭಾರತಕ್ಕೆ ಋಣಿಯಾಗಿದ್ದಾರೆ ಅಂತ ನಾವು ಏನಾದರೂ ಲೆಕ್ಕ ಹಾಕೋಕೆ ಹೋದ್ರೆ ಸಿಗೋದು ಬೆರಳೆಣಿಕೆ ಅಷ್ಟಷ್ಟೇ. ಇನ್ನು ಮಸೀದಿಗಳಲ್ಲಿರೋ ಬಹಳಷ್ಟು ಜನ ಮೌಲ್ವಿಗಳು, ಮುಲ್ಲಾಗಳು ಇವರೆಲ್ಲ ಇನ್ನೇನು ಧರ್ಮ ಬೋಧನೆ ಮಾಡಿದ್ದಾರ? ಇವರೆಲ್ಲ ಇನ್ನೇನು ಧರ್ಮ ಬೋಧನೆ ಮಾಡಿದ್ದಾರೆ? ಅವರಿಗೆ ಗೊತ್ತಿದ್ರೆ ತಾನೆ ಕುರಾನ್ ಅನ್ನೋದು. ಇವರು ಧರ್ಮ ಬೋಧನೆ ಮಾಡೋ ಕೇವಲ ಮತಾಂಧತೆಯನ್ನ ತಲೆಗೆ ತುಂಬಿದ್ರೆ ಇನ್ನೇನಾಗತ್ತೆ? ಇನ್ನೊಂದು ಕಡೆ ಸಲಾಹುದ್ದೀನ್ ಚೌಧರಿ ಕೂಡ ಹೇಳಿದ್ರು, ಈ ರಾಹುಲ್ ಗಾಂಧಿ ಇದ್ದಾನಲ್ಲ, ಇವನು ಬಾಂಗ್ಲಾದಲ್ಲಿ ಆಗಿರೋ ಗಲಭೆ ರೀತಿನಲ್ಲೇ ಗಲಭೆ ಮಾಡಿಸೋಕೆ ಪ್ರಯತ್ನವನ್ನು ಮಾಡ್ತಿದ್ದಾನೆ ಅಂತ. ಇದು ನಾನು ಹೇಳಿದ್ದಲ್ಲ, ಸಲಾಹುದ್ದೀನ್ ಚೌಧರಿ ಹೇಳಿದ್ದು. ಇದೆಲ್ಲ ನೋಡ್ತಾ ಇದ್ರೆ ಈಗ ಆ ಪತ್ರಕರ್ತ ಹೇಳಿದ ನಿಜಾನೇ ಇರಬೇಕೇನೋ ಅಂತ ಅನಿಸುತ್ತೆ. ಯಾಕಂದ್ರೆ congress ಮತ್ತೆ congress ಜೊತೆ ಗುರುತಿಸಿಕೊಂಡಿರೋ ಯಾವ ಒಬ್ಬ ಅಯೋಗ್ಯ ನಾಯಕನು ಕೂಡ ಇದುವರೆಗೆ ಈ ಘಟನೆಯನ್ನ ಖಂಡಿಸ್ಲಿಲ್ಲ. ಇದರ ಪರವಾಗಿ ಮಾತಾಡ್ತಾ ಇದ್ದಾರೆ ಹೊರತು ಇದು ತಪ್ಪು ಅಂತ ಒಬ್ಬ ಕೂಡ ಹೇಳಲಿಲ್ಲ. ಈ ಕಾಂಗ್ರೆಸ್ಸಿಗರು ಖಂಡಿಸ್ಲಿ ಬಿಡ್ಲಿ, ಅಲ್ಲಿರೋದು yogi adityanath ಸರ್ಕಾರ. ಗಲಭೆ ಮಾಡೋಕೆ ಹೋದ್ರೆ ಮಾಡಿದ್ರೆ ಕೇಸ್ ವಾಪಸ್ ತಗೊಳ್ಳೋಕೆ ಸಿದ್ದರಾಮಯ್ಯ ಸರ್ಕಾರ ಅಲ್ಲಿಲ್ಲ, ನೆನಪಿರಲಿ. ಈಗ ಗಲಭೆ ಮಾಡಿರೋ ಇಪ್ಪತ್ತೊಂದು ಜನರ ಮೇಲೆ ಬಿದ್ದಿರೋ ಕೇಸ್ ಯಾವುದು ಹೇಳಿ? National security act. ಅದರಿಂದ ಹೊರಕ್ಕೆ ಬರೋಕೆ ಆಗತ್ತಾ? ಅದರಿಂದ ಹೊರಕ್ಕೆ ಬರೋದು ಅಂದರೆ ಅಷ್ಟು ಸುಲಭ ಅಂತ ಏನಾದರೂ ಅಂದ್ಕೊಂಡಿದ್ರೆ ಅದು ಇವರ ತಪ್ಪು. ಇನ್ನೆಷ್ಟು ಒಲಿಸೋಕೆ ಹೋಗ್ತೀರ್ರಿ ಮುಸ್ಲಿಮರನ್ನ? ಇಷ್ಟು ದಿವಸ ಹಾಳು ಮಾಡಿದ್ದೀರಿ ಪಾಪ. ಇವಾಗಲಾದ್ರೂ ಅವ್ರು ನೆಮ್ಮದಿಯಾಗಿ ಇವಾಗಲಾದ್ರೂ ಅವರು ನೆಮ್ಮದಿಯಾಗಿ ಬದುಕೋದಕ್ಕೆ ಅವರ ಪಾಡಿಗೆ ಅವರನ್ನ ಬಿಟ್ಟರೆ ಈ ಕಾಂಗ್ರೆಸ್ಸಿಗರು ಅವರು ಕೂಡ ನೆಮ್ಮದಿಯಾಗಿ ಒಂದಷ್ಟು ದಿನ ಬಾಳ್ಮೆಯನ್ನ ಮಾಡ್ತಾರೆ.
ಇದು ಗೆಳೆಯರೆ.
ಸಂಬಲದ ಜಾಮಾ ಮಸೀದಿಯ ಗಲಭೆಗೆ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.